ನಾವು ಸದಾಕಾಲ ಶಾಸಕರ ಜೊತೆ ಇರುತ್ತೇವೆ, ನಮಗೆ ಗ್ರಾಮಗಳ ಅಭಿವೃದ್ಧಿ ಮುಖ್ಯ: ಸದಸ್ಯರಾದ ಮುನಿರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಜಿ ಶ್ರೀನಿವಾಸಪುರ ಗ್ರಾಮದ ರಸ್ತೆ ಕಾಮಗಾರಿಗೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಎಂಕೆ ನಾಗರಾಜು, ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಸದಸ್ಯರಾದ ಮುನಿರಾಜು ಮತ್ತು ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಭೂಮಿ ಪೂಜೆ ನೆರವೇರಿಸಿದೆ. ನಂತರ ಕೆಜಿ ಶ್ರೀನಿವಾಸಪುರ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಬಸ್ಸುಗಳ ನಿಲುಗಡೆಗಾಗಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸ್ಥಳದಿಂದಲೇ ಖುದ್ದು ದೂರವಾಣಿ ಮುಖಾಂತರ ಅಧಿಕಾರಿಗಳನ್ನು ಸಂಪರ್ಕಿಸಿ ತಕ್ಷಣದಿಂದಲೇ ಕೆಜಿ ಶ್ರೀನಿವಾಸಪುರ ಗೇಟ್ನಲ್ಲಿ ಬಸ್ ನಿಲುಗಡೆ ಮಾಡುವಂತೆ ಸೂಚಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿರಾಜು, ಕೆಜಿ ಶ್ರೀನಿವಾಸಪುರದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಲು ಐದು ಲಕ್ಷ ಮತ್ತು ಅಲ್ಮಾಸ್ ಲೈಟ್ಗೆ ಐದು ಲಕ್ಷ, ಒಟ್ಟಾರೆ ಭೂಮಿ ಪೂಜೆಗೆ ಬಂದು ಸ್ಥಳದಲ್ಲಿ ಹತ್ತು ಲಕ್ಷವನ್ನು ನಮ್ಮ ಗ್ರಾಮಕ್ಕೆ ನೀಡಿದ್ದಾರೆ. ನನ್ನ ಮತ್ತು ನಮ್ಮ ಗ್ರಾಮದ ಕಡೆಯಿಂದ ಶಾಸಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಾವು ಸದಾಕಾಲ ಶಾಸಕರ ಜೊತೆ ಇರುತ್ತೇವೆ. ನಮಗೆ ಅಭಿವೃದ್ಧಿ ಮುಖ್ಯ ಅಷ್ಟೇ. ಈಗಾಗಲೇ ನಮ್ಮ ಗ್ರಾಮಕ್ಕೆ ನಾಲ್ಕರಿಂದ ಐದು ಕೋಟಿಯಷ್ಟು ಕಾಮಗಾರಿಗಳನ್ನು ನೀಡಿದ್ದಾರೆ. ನಮ್ಮ ಶಾಸಕರು ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ನೀಡುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.
ಸ್ಟಾಪ್ ಬೇಕಾ ಕೇಳಲಿಲ್ಲ, ನಾನೇ ಬಂದು ಕೇಳ್ತಾ ಇದ್ದೀನಿ. ಎಮ್ ಎಲ್ ಎ ಬಂದು ಮನೆ ಕೇಳ್ತಾ ತೆಗ್ಸ್ಬಿಡೋಣ.
ಮರ ಹೇಳಿದ್ದೀನಿ, ತೆಗಿತಾರ ಅವರು. ಹೇಳಿದ್ದೀನಿ ನಾನು, ತೆಗಿತಾರೆ.
ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು, ಎಲ್ಲ ಕ್ಲೀನ್ ಮಾಡೋ ಎಲ್ಲ ತೆಗ್ಸ್ಬಿಟ್ರೆ ಯೂನಿಫಾರ್ಮ್ಗೆ ಅವರೇ ಕೆಲಸವ್ರಿಗೆ ಹೇಳಿ ತೆಗ್ಸ್ಬಿಡಕ್ಕೆ ಕೇಳಪ್ಪ ಅವ್ನ ಕಾಂಟ್ರಾಕ್ಟರ್ಗೆ.
ಮಾಡಿಸ್ತಾರೆ ಅವಾಗ.
ಶಿವರಾಜು ನೋಡಿ, ನಿಮ್ಮ ಮನೆ ಬಾಗ್ಲಿಗೆ ಬಂದು ಎಮ್ ಎಲ್ ಎ ಬಂದು ಕೇಳಿ ಹತ್ತೈದು ವರ್ಷದಿಂದ ಯಾರಾದ್ರೂ ಬಂದು ಕೇಳಿಲ್ಲ.
ರೋಡ್ ಸ್ವಲ್ಪ ದಿನ ಇರ್ಲಿ, ಇನ್ನು ರೋಡ್ ಏನ್ ಡ್ಯಾಮೇಜ್ ಆಗಿಲ್ಲ, ಡ್ಯಾಮೇಜ್ ಆಗದೆ ಬಟ್ ಇನ್ನೂ ಸ್ವಲ್ಪ ದಿನ ನಡೀತದೆ. ಆಮೇಲೆ ಹೌದಾ?
ಲೈಟ್ ಹಾಕೋರೆ.
ಏನ್ ಹೇಳಿ ನನ್ನ ಹೆಸರು?
ಶ್ರೀನಿವಾಸ್.
ಮುಂದಕ್ಕೂ ಹಾಕ್ತೀರಾ ಅಂತ ಆಯ್ತು, ಇದನ್ನ ರೈಟ್ ಮಾಡ್ಸೋಣ, ನಿಮ್ಗೆ ನೀರು ಬರ್ತಿದ್ದಂಗೆ ಮಾಡಿಸ್ಕೊಳ್ಳಿ ನೋಡಪ್ಪ. ಇದನ್ನ ಮಾಡಿಸ್ಕೊಣ, ಮೆಜರ್ಮೆಂಟ್ ಮಾಡಕ್ ಮಾಡಕ್ಕೆ.